ಎಲ್ಲರಿಗೂ ನಮಸ್ಕಾರ. ಶಿಡ್ಲಘಟ್ಟ ಕ್ಷೇತ್ರದ ಎಲ್ಲ ನನ್ನ ಫಾಲೋವರ್ಸ್ ಹಾಗೂ ನನ್ನ ಜನತೆಗೆ ನನ್ನ ಶುಭೋದಯ. ಇವತ್ತು ನನ್ನ ಮುಖ್ಯ ಕಾರಣ ಈ ವಿಡಿಯೋ ಮಾಡ್ತಾ ಇರೋದು, 14ನೇ ತಾರೀಕು, ಈ ತಿಂಗಳಿನ 14ನೇ ತಾರೀಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ದು ಅಂಬೇಡ್ಕರ್ ಭವನ ತುಂಬ ದಿವಸಗಳ ಕನಸು. ನಮ್ಮ ರವಿ ಅಣ್ಣನವರು ನೇತೃತ್ವದಲ್ಲಿ ಅದು ಉದ್ಘಾಟನೆ ಆಗ್ತಾ ಇದೆ ಶಿಡ್ಲಘಟ್ಟದಲ್ಲಿ. ಅದು ತುಂಬ ಜನಗಳ ಕನಸು ಕೂಡ, ಅದು ಎಷ್ಟೋ ವರ್ಷಗಳ ಕನಸು. ಅದ್ರ ಜೊತೆ ಅಂಬೇಡ್ಕರ್ ಅಂತ ಬಂದಾಗ ಅವರು ಒಬ್ಬ ಜಾತಿಗೋ ಏನಕ್ಕೋ ಸೀಮಿತ ಅಲ್ಲ, ಅವರು ಎಲ್ಲರ ಜೀವನಗಳಲ್ಲೂ ಕೂಡ ಅವರ ಪಾತ್ರ ಇದೆ. ಸೊ ಇದನ್ನು, ಈ ಸಂದರ್ಭನ ದೊಡ್ಡ ಮಟ್ಟದಲ್ಲಿ ಆಚರಣೆ ಮಾಡೋಣ. ನನ್ನ ಕ್ಷೇತ್ರದಿಂದ, ನನ್ನ ದಿಬ್ಬರಹಳ್ಳಿ ಹಾಗೂ ಈ ತಿಮ್ಸಂದ್ರ ಕ್ಷೇತ್ರದಿಂದ ನನ್ನ ಜೊತೆ ಯಾರ್ಯಾರು ಪಾಲ್ಗೊಳ್ಬೇಕು ಅಂತಿದ್ದೀರೋ ಎಲ್ಲ ಮುಕ್ತವಾಗಿ ಬನ್ನಿ, ಮುಕ್ತವಾಗಿ ಹೋಗೋಣ. ನಮ್ಮ ಸಪೋರ್ಟ್ ಕೂಡ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಗೆ ತೋರ್ಸೋಣ ಅಂತ ಹೇಳ್ತಾ ನಿಮ್ಮನ್ನು ಅವತ್ತು ಕಾಣ್ತೀನಿ. ನೀವೆಲ್ಲ ಊರುಗಳಲ್ಲೂ, ಎಲ್ಲ ಊರುಗಳಲ್ಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಗಳಿಗೆ ಪೂಜೆ ಮಾಡಿ, ಅವರ ಏನು ನೇತೃತ್ವದಲ್ಲಿ ಏನು ನಮ್ಮ ಸಂವಿಧಾನ ರಚಿಸಿದೆ, ಅದರಿಂದನೇ ನಮ್ಮನ್ನೆಲ್ಲ ಕಾಪಾಡೋಕ್ಕೆ ಸಾಧ್ಯ ಆಗಿದೆ. ಅವ್ರದ್ದು ಅನೇಕ ತಿಂಗಳಿಂದ ಸಾಧ್ಯ ಆಗಿದೆ. ಸೊ ಅವರು ಕೊಡೋ ಗೌರವ ನಾವು ಕೊಡಲೇಬೇಕು. ಇದನ್ನೊಂದು ದೊಡ್ಡ ಹಬ್ಬ ಆಗಿ ಮಾಡಬೇಕು ಅಂತ ನನ್ನ ಅನಿಸಿಕೆ. ಎಲ್ಲರೂ ಸೇರೋಣ, ಎಲ್ಲ ದೊಡ್ಡ ಮಟ್ಟಿಗೆ ಮಾಡೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ಲರೂ ನೋಡೋಣ, ಎಸ್ಪೆಷಲಿ 14ನೇ ತಾರೀಕು ಎಲ್ಲರೂ ಸಿಗೋಣ. ನಾವು ನಮ್ಮ ಕ್ಷೇತ್ರದಿಂದ ನಾವು ಕೂಡ ಬರ್ತೀವಿ, ಒಟ್ಟಿಗೆ ಅಲ್ಲಿ ಸಿಗೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you.